Hi friends, welcome back to Rangu channel. So ಇವತ್ತು ನನ್ನ ಡೇಯಲ್ಲಿ ಏನೆಲ್ಲ ಆಯಿತು, ಏನೆಲ್ಲ ಮಾಡಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ಗೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ನಾನು ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಹಾಕ್ತೀನಿ. ಒಂದು ಸಾರಿ ಅಥವಾ ಎರಡು ಸಾರಿ ಮಾತ್ರ ಹಾಕೋದು ನಾನು. ನನಗೆ ಅಷ್ಟು ಗ್ರ್ಯಾಂಡಾಗಿ ಅಥವಾ ಅಷ್ಟು ಇದಾಗಿ ಬರಲ್ಲ ಡಿಸೈನು. ನಾನು ಮತ್ತೆ ನಂದು ಒಂದು ಸರಿ ಹಾಕಿರೋ ಡಿಸೈನು ಮತ್ತೆ ನನಗೆ ನೆನಪಿರಲ್ಲ. ಯಾಕೆ ಅಂದರೆ ನಾನು ಅಲ್ಲಿ ಆ ಕ್ಷಣಕ್ಕೆ ಏನು ಡಿಸೈನ್ ಬರುತ್ತೋ ಆ ಡಿಸೈನ್ ಹಾಕ್ಬಿಟ್ಟು ಬರ್ತೀನಿ. ಒಂದೊಂದು ಸರಿ ಚೆನ್ನಾಗಿ ಬಂದಿರೋದು ಉಂಟು, ಒಂದೊಂದು ಸರಿ ಚೆನ್ನಾಗಿ ಬರದೇ ಇರೋದು ಉಂಟು. ರಂಗೋಲಿ ಹಾಕುವಾಗ ತುಂಬಾ ಟೈಮ್ ಕೂಡ ತೊಗೊತೀನಿ. ಯಾಕಂದರೆ ನನಗೆ ಡಿಸೈನ್ ಏನು ಮಾಡಬೇಕು ಅಂತ ಸ್ವಲ್ಪ ಅಲ್ಲಲ್ಲೇ ಯೋಚನೆ ಮಾಡ್ತೀನಿ. ಮತ್ತು ನನಗೆ ಬೇರೆ ಕಡೆ ನೋಡ್ಕೊಂಡಿರೋ ಡಿಸೈನ್ ಕೂಡ ನನಗೆ ಜ್ಞಾಪಕ ಬರೋಲ್ಲ. ನನ್ನದೇ ಆದ ಓನ್ ಡಿಸೈನ್ ಬರಬೇಕು ಅಂದರೆ ಅದು ತಲೆ ಓಡಬೇಕು. ತಲೆ ಓಡೋವರೆಗೂ ತುಂಬಾ ಟೈಮ್ ತೊಗೊತೀನಿ. ಏನೋ ಒಂದು ಮಾಡಿರ್ತೀನಿ ನಾನು, ರಂಗೋಲಿ ನೋಡಲ್ಲ ಅಂತಲ್ಲ, ಬೇರೆ ಕಡೆ ಎಲ್ಲ ನೋಡಿರ್ತೀನಿ. ಬಟ್ ಆ ಡಿಸೈನೆಲ್ಲ ನೆನಪಾಗಲ್ಲ ನನಗೆ. ಎಲ್ಲ ಮಿಕ್ಸಾಗಿ ಬರುತ್ತೆ ಹೊರತು ಪರ್ಟಿಕ್ಯುಲರಾಗಿ ಅದೇ ಡಿಸೈನ್ ಬಿಡೋದು ನನಗೂ ಗೊತ್ತಾಗಲ್ಲ. ಅದಾದಮೇಲೆ ಇವತ್ತು ಬಿಟ್ಟ ರಂಗೋಲಿನ ನಾಳೆ ಬಿಡು ಅಂದರೆ ಖಂಡಿತ ನನ್ನ ಕೈಲಿ ಬಿಡೋಕ್ಕಾಗಲ್ಲ, ನಂಗೆ ಮರ್ತೋಗಿರುತ್ತೆ. ಯಾಕಂದರೆ ನಾನು ಏನು ಡಿಸೈನ್ ಬಿಟ್ಟಿರ್ತೀನಿ ನನಗೆ ಗೊತ್ತಿರಲ್ಲ. ಬಟ್ ಅಷ್ಟು ಚೆನ್ನಾಗಲ್ದೇ ಇದ್ರೂ ಒಟ್ನಲ್ಲಿ ರಂಗೋಲಿ ಅಂತೂ ಬಿಟ್ಕೊತೀನಿ ನಾನು. ನನಗೆ ಫಸ್ಟು ಚುಕ್ಕಿ ರಂಗೋಲಿ ಬಿಡ್ತಾಯಿದ್ದೆ ನಾನು. ಫಸ್ಟೆಲ್ಲ ನನಗೆ ಚುಕ್ಕಿ ರಂಗೋಲಿಯಿಂದ ಸ್ಟಾರ್ಟ್ ಆಗ್ತಾಯಿತ್ತು. ಆ ಬುಕ್ಕಲ್ಲೆಲ್ಲ ಬರೆಯೋ ಕ್ರೇಜ್ ಇತ್ತು ನನಗೆ ರಂಗೋಲಿದು. ಅದಾದಮೇಲೆ ಫ್ರೀ ಹ್ಯಾಂಡ್, ಈ ಥರ ಫ್ರೀ ಹ್ಯಾಂಡ್ ರಂಗೋಲಿಗೆ ನನಗೆ ಇಷ್ಟ ಆಗ್ತಾ ಬಂತು. ಚುಕ್ಕಿ ಇಟ್ಟು ರಂಗೋಲಿ ಬಿಡೋದ್ಕಿಂತ ಈ ರೀತಿ ಫ್ರೀ ಹ್ಯಾಂಡಲ್ಲಿ ರಂಗೋಲಿ ಬಿಡೋದು ನನಗೆ ತುಂಬ ಇಷ್ಟ ಆಯ್ತಾ ಬಂತು. ಚುಕ್ಕಿ ಏನು ಇಡೋದಲ್ಲ ಅಲ್ವಾ, ಚುಕ್ಕಿ ಇಡೋದೊಂದು, ಅದಕ್ಕೆ ರಂಗೋಲಿ ಹಾಕೋದೊಂದು ತುಂಬ ಟೈಮ್ ತೊಗೊತಾಯಿತ್ತು. ಸೊ ಈ ರೀತಿ ಚುಕ್ಕಿ ಇಲ್ಲದೇ ಫ್ರೀ ಹ್ಯಾಂಡಲ್ಲಿ ಹಾಕೋದಾದರೆ ಚಕ ಚಕ ಅಂತ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ರೀತಿ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಇದೇ ಇಷ್ಟ ಆಗಿಬಿಟ್ಟಿದೆ. ಚುಕ್ಕಿ ರಂಗೋಲಿ ನಾನು ಹಾಕೋದು ತುಂಬಾ ಕಮ್ಮಿ. ನೋಡಬೇಕು ಮುಂದಿನ ದಿನಗಳಲ್ಲಿ ಹಾಕ್ತೀನಾ ಇಲ್ವಾ ನನಗೂ ಗೊತ್ತಿಲ್ಲ. ಆಲ್ಮೋಸ್ಟ್ ಆಲ್ ಒಂದು 3 to 4 ಇಯರ್ಸಿಂದ ನಾನು ಚುಕ್ಕಿ ರಂಗೋಲಿನೇ ಬಿಟ್ಟಿಲ್ಲ. ಇದೇ ಥರ ಫ್ರೀ ಹ್ಯಾಂಡ್ ರಂಗೋಲಿನೇ ಮಾಡ್ಕೊಂಡಿರೋದು. ಸೊ ರಂಗೋಲಿ ಹಾಕ್ಕೊಂಡಾದ್ಮೇಲೆ ಹೊಸ್ಲಿಗೂ ಕೂಡ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಹೊಸ್ಲಿಗೆಲ್ಲ ರಂಗೋಲಿ ಹಾಕ್ಕೊಂಡು ನೀಟಾಗಿ, ಇದು ಲಿಕ್ವಿಡ್ ರಂಗೋಲಿ, ಇದು ಸ್ಟಾರ್ಟಿಂಗ್ ಹೀಗೆ ಕಾಣಿಸೋದು, ಒಣಗಿದ ಮೇಲೆ ಪೇಂಟ್ ರೀತಿ ಕಾಣಿಸುತ್ತೆ. ಈ ರೀತಿ ರಂಗೋಲಿಗಳನ್ನ ಹಾಕ್ಕೊಂಡ್ರೆ ಮನೆ ಮುಂದೆನೂ ನೀಟಾಗಿ ಕಾಣಿಸುತ್ತೆ. ರಂಗೋಲಿ ಎಲ್ಲ ಹಾಕೊಂಡಾದ್ಮೇಲೆ ನಾನು ಇವತ್ತು ಹೆಲ್ದಿ ಡ್ರಿಂಕ್ನ ತೊಗೊತಾ ಇದ್ದೀನಿ.
ಇವತ್ತು ಮಾರ್ನಿಂಗ್ ಹೆಲ್ದಿ ಡ್ರಿಂಕಿಗೆ ನೀರಿಗೆ ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕ್ಕೊಂಡಾದಮೇಲೆ ಸ್ವಲ್ಪ ಆಮ್ಲ ಪೌಡರ್ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇವತ್ತು ಹೆಲ್ದಿ ಡ್ರಿಂಕ್ಸಿಗೆ ಕರಿಬೇವು ಮತ್ತು ಆಮ್ಲ ಪೌಡರ್ ಹಾಕ್ಬಿಟ್ಟು ಕುದಿಸ್ಕೊಂಡು ಕುಡಿತಾ ಇರೋದು. ಇದು ಆಮ್ಲ ಪೌಡರು ಮನೆಯಲ್ಲೇ ಮಾಡ್ಕೊಂಡಿರೋದು, ಈಸಿಯಾಗಿ ಮಾಡ್ಕೊಬೋದು. ಆಮ್ಲನ ತಂದು ಕಟ್ ಮಾಡಿ ಒಣಗಿಸ್ಬಿಟ್ಟು ಸಾಕಿಷ್ಟು ಒಣಗಿಸ್ಬಿಟ್ಟು ನೆಕ್ಸ್ಟು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಪೌಡ್ರ್ ಆಗುತ್ತೆ. ಇದು ಕುದಿಬೇಕು. ಇದು ಕುದ್ದಾದಮೇಲೆ ಫಿಲ್ಟ್ರ್ ಮಾಡಿ ಕುಡಿಯೋದಷ್ಟೇ. ನೆನ್ನೆ ಎಲ್ಲ ಪಾತ್ರೆ ಹೀಗೆ ತೊಳೆದ್ಬಿಟ್ಟು ಹೀಗಿಟ್ಟಿದ್ದೆ, ಜೋಡಿಸಿರಲಿಲ್ಲ. ಅದನ್ನೆಲ್ಲ ಎತ್ಬಿಟ್ಟು ಜೋಡಿಸಿಟ್ಕೊತಾ ಇದ್ದೀನಿ ಅದದ್ರ ಜಾಗಕ್ಕೆ. ಫಸ್ಟು ಇದನ್ನೆಲ್ಲ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಪ್ಲಾಸ್ಟಿಕ್ ಗ್ಲಾಸ್ಗಳೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಈಗ ಅದನ್ನೆಲ್ಲ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಚೇಂಜ್ ಮಾಡ್ತೀನಿ. ಸೊ ಚೇಂಜ್ ಮಾಡಿದ್ಮೇಲೆ ಯಾವ ರೀತಿ ಚೇಂಜ್ ಮಾಡಿದೆ ಅಂತ ತೋರಿಸ್ತೇನೆ ನೋಡಿ. ಈಗ ಇದು ಕುದ್ದಿದೆ. ತಕ್ಷಣ ಕುದ್ದಿದ ತಕ್ಷಣ ಎತ್ಕೊಂಡು ಫಿಲ್ಟ್ರ್ ಮಾಡ್ಕೊಳ್ಳೋಂಗಿಲ್ಲ, ಅದು ನೀಟಾಗಿ ಕುದಿಬೇಕು. ಅದು ಆಮ್ಲ ಪೌಡ್ರದ್ದಾಗಲಿ ಅಥವಾ ಕರಿಬೇವಾಗಲಿ ನೀಟಾಗಿ ಅದರೊಳಗಡೆ ಬಿಟ್ಕೋಬೇಕು. ನೀವು ಯಾವುದೇ ಹೆಲ್ತಿ ಜ್ಯೂಸ್ ಮಾಡ್ಕೊಳ್ಳಿ, ದಯವಿಟ್ಟು ಅದರಲ್ಲಿ ಕರಿಬೇವು ಯೂಸ್ ಮಾಡಿ. ಕರಿಬೇವಿಂದ ಹೇರ್ಗೆ, ಫೇಸ್ಗೆ ತುಂಬಾ ಒಳ್ಳೆಯ ಇದಿದೆ, ಬೆನಿಫಿಟ್ಸ್ ಇದೆ. ಸೊ ಕರಿಬೇವನ್ನ ಯೂಸ್ ಮಾಡಿ, ಯಾವುದೇ ಜ್ಯೂಸಲ್ಲಾದರೂ ಕರಿಬೇವು ಯೂಸ್ ಮಾಡಿ. ನಿಮ್ಗೆ ಗೊತ್ತೇ ಆಗಲ್ಲ ಆ್ಯಕ್ಚುಲಿ, ನೀವು ತೊಗೊಳ್ಳುವಾಗ ಕರಿಬೇವು ಹಾಕಿದ್ದೀವಿ ಅಂತ ಅಷ್ಟು ಏನು ಗೊತ್ತಾಗಲ್ಲ. ಸೊ ಈಗ ನಾನು ಇದನ್ನು ಫಿಲ್ಟ್ರ್ ಮಾಡ್ಕೊತೀನಿ. ಫಿಲ್ಟ್ರ್ ಮಾಡಿಕೊಂಡು ನಾನು ಎಷ್ಟು ಬಿಸಿ ಕುಡಿಯೋಕ್ಕಾಗಲ್ಲ, ಸ್ವಲ್ಪ ಬೆಚ್ಚಗಾಗಬೇಕು ನನಗೆ, ಅದಾದಮೇಲೆ ಕುಡಿಯೋಕ್ಕಾಗೋದು. ತೀರಾ ಬಿಸಿ ನಾನು ಕುಡಿಯೋಲ್ಲ. ಸೊ ಇದನ್ನೀಗ ಫಿಲ್ಟ್ರ್ ಮಾಡ್ಕೊತೀನಿ ನಾನು. ಸೊ ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಫಿಲ್ಟ್ರ್ ಮಾಡ್ಕೊಂಡಾಯ್ತು ಆ್ಯಕ್ಚುಲಿ. ಸೊ ಈ ಕಲರ್ನಲ್ಲಿದೆ. ಕುಡಿಯೋಕ್ಕೇನಿರಲ್ಲ, ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ. ಕರಿಬೇವು ಹಾಕಿರೋದ್ರಿಂದ ಸ್ವಲ್ಪ ಇದಾಗಿರುತ್ತೆ. ಸೊ ಇವತ್ತಿನ ಹೆಲ್ತಿ ಡ್ರಿಂಕ್ ರೆಡಿಯಾಗಿದೆ. ಇವತ್ತು ಸಜ್ಜೆ ಯೂಸ್ ಮಾಡಿಕೊಂಡೇ ಕಿಚಡಿ ಮಾಡ್ತಾಯಿದ್ದೀನಿ, ಯಾವುದೇ ರೀತಿ ಅಕ್ಕಿ ಯೂಸ್ ಮಾಡ್ತಾಯಿಲ್ಲ. ಸೊ ಇದನ್ನು ಸ್ವಲ್ಪ ಹೊತ್ತು ನೆನೆಯೋಕ್ಕಿಡ್ತೀನಿ, ಅಂದರೆ ಸೋಕ್ ಮಾಡ್ತೀನಿ. ಅದಾದಮೇಲೆ ಕಿಚಡಿ ಮಾಡ್ಕೊತಾ ಇದ್ದೀನಿ. ಸೊ ವೆಯ್ಟ್ ಲಾಸ್ ಮಾಡೋರಿಗೆ ಇದೊಂದು ಸೂಪರ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. Because weight loss ಮಾಡೋರಿಗೆ ಈ ಕಿಚಡಿ ನೀವು ಹೊಟ್ಟೆ ತುಂಬ ತಿನ್ಬೋದು, ಬಟ್ ಯಾವುದೇ ರೀತಿ ವೆಯ್ಟ್ ಗೇಯ್ನ್ ಆಗಲ್ಲ. ಸೊ ಅದಕ್ಕೋಸ್ಕರ ಸಜ್ಜೆಯಲ್ಲೇ ನಾನು ಇವತ್ತು ಕಿಚಡಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ಫಸ್ಟು ನೆನೆಯೋಕ್ಕಿಡ್ತೀನಿ. ಸೊ ಇದು 2 ಅವರ್ಸ್ ನೆನಿಬೇಕು. 2 ಅವರ್ಸ್ ನೆನೆಯೋವರೆಗೂ ನಾನು ಬೇರೆ ಕೆಲಸಗಳನ್ನ ಮಾಡ್ಕೊತೀನಿ. ಅದಾದಮೇಲೆ ಇದನ್ನು 3ರಿಂದ 4 ವಿಷಲ್ ಹಾಕ್ಸ್ಬೇಕಾಗ್ತದೆ. ಆ್ಯಕ್ಚುಲಿ ರಾತ್ರಿಯೇ ನೆನೆ ಹಾಕ್ತಾರೆ, ನನಗೆ ಟೈಮ್ ಇರಲಿಲ್ಲ ಆ್ಯಕ್ಚುಲಿ. ಸೊ ಅದಕ್ಕೆ ಈಗ 2 ಅವರ್ಸ್ ನೆನೆಸಿ ಅದಾದಮೇಲೆ ಕಿಚಡಿ ಮಾಡ್ತೀನಿ. ಸೊ ಕಿಚಡಿಗೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮಾಡೋಕ್ಕೆ. ಸೊ ಫಸ್ಟು ಕುಕ್ಕರ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಎಣ್ಣೆ ಕಾಯಬೇಕದು. ಸೊ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಆದಮೇಲೆ 1 ಚಮಚ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವು. ಕರಿಬೇವು ಆದಮೇಲೆ 12 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಹಸಿಮೆಣ್ಸಿನ್ಕಾಯಿ ಆದಮೇಲೆ ಒಂದು 3 ಈರುಳ್ಳಿ ತೊಗೊಂಡಿದ್ದೀನಿ. ಒಂದು 3 ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನೀಟಾಗಿ. ಅದು ನೀಟಾಗಿ ಫ್ರೈ ಆಗಬೇಕು 3 ಈರುಳ್ಳಿ. ಇದಾದಮೇಲೆ ಇದಕ್ಕೆ 3 ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. 3 ಈರುಳ್ಳಿ ಹಾಗೆ 3 ಟೊಮೊಟೊ. 3 ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅಂದರೆ ಟೊಮೊಟೊ ಸಾಫ್ಟ್ ಆಗಬೇಕು. ಸಾಫ್ಟ್ ಆಗೋವರೆಗೂ ಹುರ್ಕೊಬೇಕಾಗುತ್ತೆ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಸಾಫ್ಟ್ ಆಗಿದೆ. ಟೊಮೊಟೊ ಆದಮೇಲೆ ನಾವು ನೆನೆಸ್ಕೊಂಡಿದ್ದು ಸಜ್ಜೆನ ಹಾಕ್ಕೊತಾ ಇದ್ದೀನಿ. ಸಜ್ಜೆನ ಹಾಕೊಂಡಾದ್ಮೇಲೆ ಒಂದು ಮಿಕ್ಸ್ ಕೊಡೋಣ. ನೀಟಾಗಿ ಒಂದು ಮಿಕ್ಸ್ ಕೊಡಬೇಕು. ಸಜ್ಜೆ ಮಿಕ್ಸ್ ಆದಮೇಲೆ ನೀರು ಹಾಕ್ಕೊಬೇಕಿಲ್ಲಿ. ಇಲ್ಲಿ ನಿಮಗೆ ಇಷ್ಟೇ ನೀರು ಹಾಕ್ಕೊಬೇಕು ಅಂತೇನಿಲ್ಲ, ಯಾಕಂದರೆ ಅದು ಕಿಚಡಿ ಆಗಿರೋದ್ರಿಂದ ಸ್ವಲ್ಪ ತೆಳ್ಳಗೆ ಇರಬೇಕು. ಅದಕ್ಕೋಸ್ಕರ ನೀವು 1:2 ಅಂತ ಆ ರೀತಿ ಅಳತೆ ಏನಿಲ್ಲ. ನಿಮಗೆ ಕಿಚಡಿ ಯಾವ ಥರ ಅಂದರೆ ಕಿಚಡಿ ಟೈಪಲ್ಲಿ ಮಾಡಿಕೊಂಡ್ರೆ ಸಾಕಾಗ್ತದೆ. ಸೊ ನಾನು ಇಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಆ್ಯಡ್ ಮಾಡ್ಕೊಂಡ್ಮೇಲೆ ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬೇಕು. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಷಲ್ನ ತಗೋಬೇಕಾಗತ್ತೆ. ಈಗ ಲಿಡ್ ಓಪನ್ ಮಾಡಿ ಈ ಥರ ಕುದಿಯೋಕೆ ಇಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಕಾಯಿ ತುರಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ರೆ ಕಿಚಡಿ ರೆಡಿ ಆಯಿತು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.